ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಆಯುಧ ಪೂಜೆ ಹೇಗಾಯಿತು ಅಂತ ನೋಡೋಣ ಬನ್ನಿ. ನಾವು ಚಿಕ್ಕ ಸೈಕಲ್ ಇರ್ಬೋದು, ಎಲ್ಲದಕ್ಕೂ ನಿಂಬೆಹಣ್ಣು ಕಟ್ಟಿ ಹೂವೆಲ್ಲ ಹಾಕಿ ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ಈ ಸಲ ಎರಡು ಎಕ್ಸ್ಟ್ರಾ ಗಾಡಿಗಳು, ಅಂದರೆ ನನ್ನ ಮಗಳದ್ದು ಒಂದು ಬೈಸ್ಕಲು ಮತ್ತು ನಮ್ಮದು ಜುಪಿಟರ್ ಗಾಡಿ. ಸೊ ಇದಿಷ್ಟು ಎರಡು ಎಕ್ಸ್ಟ್ರಾ ನಮಗೆ ಆಯುಧ ಪೂಜೆಲಿ. ಹೋದ ಸಲ ಬೈಸಿಕಲ್ನ ಆಯುಧ ಪೂಜೆ ಆದಮೇಲೆ ತಂದಿದ್ವಿ. ಸೊ ಈ ಸಲ ಫಸ್ಟ್ ಪೂಜೆ ಅಂತ ಹೇಳ್ಬೋದು. ಎಲ್ಲದಕ್ಕೂ ನಿಂಬೆಹಣ್ಣು ಕಟ್ಟಿ, ಚಿಕ್ಕ ಗಾಡಿ ಆದರೂ ಕೂಡ ನಿಂಬೆಹಣ್ಣು ಕಟ್ಟಿ ಹೂವನ್ನು ಇಟ್ಟು ಪೂಜೆ ಮಾಡ್ತಾಯಿದ್ವಿ. ನಾವಿವತ್ತು ಪೂಜೆ ಮಾಡೋ ಉದ್ದೇಶ ಅಂತಂದರೆ ವಾಹನದಿಂದ ಯಾವುದೇ ರೀತಿ ಮಕ್ಳಿಗಾಗಲಿ ನಮ್ಮ ಗಾಡಿಗಳಿಂದಾಗಲಿ ಏನೂ ತೊಂದರೆ ಆಗೋದು ಬೇಡ. ಮತ್ತು ಅದ್ರ ಜೊತೆಗೆ ವಾಹನ ಮನೆಗೆ ಬಂದರೆ ಲಕ್ಷ್ಮಿ ಬಂದಂಗೆ, ಸೊ ಲಕ್ಷ್ಮಿಗೆ ಪೂಜೆ ಮಾಡೋ ಥರ. ಅದ್ರ ಜೊತೆಗೆ ಬೂದುಗುಂಬಳಕಾಯ್ದು ಒಂದು ಕತೆ ಏನಂತಂದರೆ, ಆ ಬೂದುಗುಂಬಳಕಾಯಿ ಒಳ್ಳೆ ಸೋರೆಕಾಯಿ ಥರ ಇದೆ. ನಾನೇ ಶಾಕ್ ಆಗಿಬಿಟ್ಟೆ ತರಕ್ಕೆ ಹೋದಾಗ, ಏನು ಹಿಂಗಿದೆ ಅಂತ. ಇಲ್ಲ ಮೇಡಮ್ ಇದೇ ಥರ ಬರೋದು ಅಂತ ಹೇಳಿದ್ರು. ನಮ್ಮ ಮನೆಯವರು ಅದು ಹೇಳ್ತಾಯಿರೋ ಇದೇನು ಹಿಂಗಿದೆ ಅಂತ. ಸೊ ಅದು ನೋಡಿಯೋಷ್ಟರಲ್ಲಿ ಒಂದಷ್ಟೊತ್ತಾಯಿತು. ಇವತ್ತು ಪೂಜೆ ಮಾಡಿಕೊಂಡು ನಮ್ಮ ಮನೆಯವರು ಬೆಟ್ಟಕ್ಕೆ ಹೋಗಬೇಕು. ಸೊ ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಅವ್ರವ್ರ ಗಾಡಿನ ಒಂದ್ಸಲಿ ಪೂಜೆ ಆದಮೇಲೆ ಸವಾರಿ ಮಾಡ್ತಾಯಿದ್ದಾರೆ. ನಮ್ಮ ನಮ್ಮ ಪುಟ್ಟು ಮಗಳು ಕೂಡ ಸವಾರಿ ಮಾಡ್ತಾಯಿದ್ದಾಳೆ. ಸೈಕಲು, ಗಾಡಿ, ಕಾರು ಹೀಗೆಲ್ಲ ಒಂದೊಂದು ರೌಂಡ್ ಬರ್ತಾಯಿದ್ದೀವಿ. ಸೊ ಇದಾದಮೇಲೆ ನಾನು ಬೆಂಗಳೂರಿಗೆ ಹೋಗಬೇಕು. ನನ್ನ ತಂಗಿ ಮನೇಲಿ ಇವತ್ತು ಹಬ್ಬ ಇದೆ, ಅವ್ರು ಆಯುಧ ಪೂಜೆಗೆ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗಬೇಕು. ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರೆಲ್ಲ ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಬೇಗ ಪೂಜೆ ಮುಗಿಸಿ ಹೊರಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನನಗೆ ಈ ಗಾಡಿ ತಗೊ ಇಷ್ಟು ಎರಡು ಗಾಡಿ ಇದ್ರೂ ಈ ಗಾಡಿ ಏನಕ್ಕೆ ತೊಗೊಂಡ್ವಿ ಅಂದರೆ, ನಾನು ಕೀನ ಯಾವಾಗಲೂ ಈಗ ಮುಂದೆ ಆ್ಯಕ್ಟಿವಾದಲ್ಲಿ ಹೆಂಗೆ ಅಂದರೆ ಗಾಡಿ ಡಿಕ್ಕಿನ ಓಪನ್ ಮಾಡಬೇಕಂದ್ರೆ ಅದು ಹಿಂದ್ಗಡೆ ಕೀ ತೆಗೆದು ಹಾಕಬೇಕು. ಆ ಕೀನ ಯಾವಾಗಲೂ ಡಿಕ್ಕಿ ಒಳಗಡೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತಾ ಇದ್ದೆ. ಎಷ್ಟೊಂದು ಸಲ ಹಂಗೆ ಆಗಿದೆ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸುವಾಗ ಮತ್ತು ಈಚೆ ಕಡೆ ಎಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡು ನಿನ್ನ ಸವಾಸನೆ ಬೇಡ ಅಮ್ಮ ಅಂತ ಹೇಳ್ಬಿಟ್ಟು ಕೀ ಮುಂದ್ಗಡೆಯಿಂದನೇ ಡಿಕ್ಕಿ ಆಗಿರ್ಬೋದು, ಲಾಕ್ ಆಗಿರ್ಬೋದು ಎಲ್ಲ ಓಪನ್ ಮಾಡೋ ಥರದ್ದು ಗಾಡಿ ತೊಗೊಟ್ರು. ಸೊ ಅದೊಂದು ಗಾಡಿ ನಮ್ಮ ಮನೇಲಿ ಇವಾಗ ಹೊಸ ಎಂಟ್ರಿ ಅಂತ ಹೇಳ್ಬೋದು. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ಹೊರಟೆ. ನಮ್ಮ ಹಸ್ಬೆಂಡು ಬೆಟ್ಟಕ್ಕೆ ಹೊರಟರು. ಅವರು ಬ್ರದರ್ಸ್ ಎಲ್ಲ ಬಂದಿದ್ದರು, ಎಲ್ಲರೂ ಒಟ್ಟಿಗೆ ಹೋದರು. ನಾನು ಗಾಡಿ ಓಡಿಸ್ತೀನಿ ಅಂತಂದರೆ ನನ್ನ ಮಕ್ಕಳೆಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಓಡಿಸಿದ್ದಾಯಿತು. ನನಗೆ ನನ್ನ ಮಕ್ಕಳು ಕೂತ್ಕೊಂಡ್ರೆ ಒಂಚೂರು ಪುಕ್ಕ ಪುಕ್ಕ ಅನಿಸ್ತಾ ಇರುತ್ತೆ ಒಂಥರ. ಯಾರೇ ಕೂತ್ಕೊಂಡ್ರು ಅಷ್ಟೇ ಸ್ವಲ್ಪ ಭಯದಲ್ಲೇ ಓಡಿಸ್ತೀನಿ ನಾನು. ಸೊ ಆರಾಮಾಗಿ ಹೋಗಬೇಕು, ನಿಧಾನಕ್ಕೆ ಹೋಗಬೇಕು ಅಂತ. ಬಟ್ ನಾನು ಒಬ್ಬಳೇ ಹೋದಾಗ ಫುಲ್ ಸ್ಪೀಡಲ್ಲಿರ್ತೀನಿ. ಅದಾದಮೇಲೆ ದೇವ್ರ ಮನೆ ಪೂಜೆ ಕೂಡ ಫಸ್ಟೇ ಪೂಜೆ ಮಾಡ್ಬಿಟ್ಟು ಬಂದು ಆಮೇಲೆಲ್ಲ ಪೂಜೆ ಮಾಡಿದ್ದು. ಒಳಗಡೆ ವಾಟರ್ ಫಿಲ್ಟ್ರ್ ಆಗಿರ್ಬೋದು, ಎಲೆಕ್ಟ್ರಿಕ್ ವಸ್ತು, ಎಲೆಕ್ಟ್ರಿಕ್ ಸ್ಟೌವು ಸ್ಟವ್ ಅಂತೂ ನಾನು ಮಾಮೂಲಿ ಹಬ್ಬ ಹಬ್ಬಲ್ಲೂ ಪೂಜೆ ಮಾಡ್ತೀನಿ. ಮಿಷಿನು, ಈ ಮಿಷಿನಲ್ಲಂತೂ ಎಷ್ಟು ಬಟ್ಟೆ ಹೊಲ್ದಿದ್ದೀವೋ ಗೊತ್ತಿಲ್ಲ. ಸೊ ಅದಕ್ಕೂ ಮಿಷಿನು, ಕತ್ರಿ, ನನ್ನ ಮಗಳಿಗೆ ಆಯುಧ ಆಗಿರುವಂಥ ಬುಕ್ಕು, ಪೆನ್ಸಿಲು, ಮತ್ತು ಎಲೆಕ್ಟ್ರಿಕ್ ಸ್ಟವ್ ಇದೆ ಅಲ್ಲಿ. ಮತ್ತು ಮಾಮೂಲಿ ಎಲ್ಗುದ್ಲಿ, ಮಚ್ಚು, ಚಾಕು, ನಮ್ಮದು ಕರೆಂಟ್ ಬೋರ್ಡ್ ಇದೆಯಲ್ಲ ಅಲ್ಲಿ, ವಾಷಿಂಗ್ ಮಿಷಿನ್. ಒಟ್ಟಿನಲ್ಲೆಲ್ಲ ನಮ್ಮ ಮನೇಲಿ ದೊಡ್ಡವರೆಲ್ಲ ಯಾವಾಗವಾಗ ಏನೇನು ಪೂಜೆ ಮಾಡ್ತೀರೋ ನಾನು ಅದಕ್ಕೆಲ್ಲ ಪೂಜೆ ಮಾಡ್ತೀನಿ. ನನಗೆ ಆ ಥರ ಪೂಜೆ ಮಾಡಿದ್ರೇ ಸಮಾಧಾನ. ಆಯುಧ ಪೂಜೆ ಬಂದರೆ ನಮ್ಮ ಮನೇಲಿ ಯಾವ್ಯಾವ ಆಯುಧ ಇದೆ, ನಾವೇನೇನು ವಸ್ತು ಯೂಸ್ ಮಾಡ್ತೀವೋ ಅದಕ್ಕೆಲ್ಲದಕ್ಕೂ ಪೂಜೆ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬರೋಷ್ಟ್ರಲ್ಲಿ ಕತ್ತಲೆ ಆಗಿಬಿಟ್ಟಿತ್ತು. ನನ್ನ ತಂಗಿ ಮನೇಲಿ ಆಲ್ರೆಡಿ ಪೂಜೆಗೆಲ್ಲ ಅಡುಗೆ ಎಲ್ಲ ಮಾಡಿ ಅಮ್ಮ ಬೆಳಗ್ಗೆನೇ ಬಂದಿದ್ದರು, ಎಲ್ಲ ರೆಡಿ ಮಾಡ್ಕೊಂಡಿದ್ರು.
ನನ್ನ ಚಿಕ್ಕ ಮಗಳನ್ನೂ ಕರ್ಕೊಂಬಂದಿದ್ರು ಅಮ್ಮ, ನಾನು ನನ್ನ ದೊಡ್ಡ ಮಗಳು ಇವಾಗ ಬಂದಿದ್ದು. ಎಡೆ ಇಟ್ಟು ಪೂಜೆ ಮಾಡಿ ಊಟ ಎಲ್ಲ ಮಾಡಿ ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಮಾತಾಡಿದ್ವಿ, ಖುಷಿ ಖುಷಿಯಾಗಿ ಕಳೆದ್ವಿ. ಇನ್ನೂ ಒಂದಿನ ರಜೆ ಇದೆ, ಸೊ ಇನ್ನೊಂದು ದಿನ ಎಂಜಾಯ್ ಮಾಡಬೇಕು. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.